ಇಲಾಖೆಯವರು ಹೈಯರ್ ಹೈಯರ್ ಎಜುಕೇಶನ್ ಅವರು ಒಂದು ಸೂತ್ರ ಇದ್ದಾರೆ ಅವ್ರ ಸಮಸ್ಯೆಗೆ ಪರಿಹಾರ ಮಾಡಲಿಕ್ಕೆ ಸೂತ್ರ ಇದ್ದಾರೆ ಅವರು ಮೀಟಿಂಗ್ ಮಾಡಿ ಆ ಸೂತ್ರ ಸರ್ಕಾರಕ್ಕೆ ಕೊಡ್ತಾರೆ ಒಟ್ಟ ಮೇಲೆ ಪರಿಶೀಲನೆ ಮಾಡಿ

ನಾನು ಈಗ ಭ್ರಷ್ಟಾಚಾರ ಸಹಿಸಲ್ಲ ಅಂತ ಹೇಳಿದ್ದೀವಿ ಈಗಾಗಲೇ ನಾವು ಹಿಂದಿನ ಸರ್ಕಾರದ ಫಾರ್ಟಿ ಪರ್ಸೆಂಟ್ ಭ್ರಷ್ಟಾಚಾರದ ಬಗ್ಗೆ ತನಿಖೆ ಮಾಡಿಸ್ತಾ ಇದ್ದೀವಿ ಆಯಿತಾ ತಪ್ಪು ಮಾಡಿದರೆ ಯಾಕಂತಂದರೆ ಆರೋಪಗಳು ಪ್ರೂವ್ ಆಗಬೇಕಲ್ಲ ಬರೀ ಆರೋಪಗಳ ಮೇಲೆ ಶಿಕ್ಷೆ ಮಾಡೋಕ್ಕಾಗಲ್ಲ ಆರೋಪಗಳು ಸಾಬೀತಾದ ಮೇಲೆ ಯಾರು ತಪ್ಪಿಸ್ತರಿಸಿದಾರೆ ಅವ್ರಿಗೆ ಯಾರು ಜಿಲ್ಲೆಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆಯಾ ಎಲ್ಲಿದೆ ಅದ್ರ ಅದಿದ್ದರೆ ಅದ್ರ ಮೇಲೂ ಕೂಡ ತನಿಖೆ ಮಾಡಿಸೋಣ ಯಾವುದೇ ಭ್ರಷ್ಟಾಚಾರದ ಪ್ರಕರಣಗಳಿದ್ರೆ ನಾವು ಅದನ್ನು ನೋಡ್ತಾ ಕೂತ್ಗಳಲ್ಲ ಅವ್ರ ಬಗ್ಗೆ ಆ ಪ್ರಕರಣಗಳ ಬಗ್ಗೆ ತನಿಖೆ ಮಾಡಿಸ್ತೀವಿ ತಪ್ಪಿಸಲಿಕ್ಕೆ ಶಿಕ್ಷಕರು ಒಬ್ಬರು ಕೇಳಿದ್ರೆ ಗೊತ್ತಾಗುತ್ತೆ ಕಾಂತರಾಜ್ ವರದಿ இது கொட்டே இல்வல்வீக்கமா இல்லைப்பா வரத கொட்டமேலீராக பர்மனென்ட் க்ளாஸ் கமிஷன் வரத கொட்டில் அவருக்கு நம்ம விசாரமா நம்பர் ஒன் நம்பர் டூ விரோதமா வரதீ வைஜானிக ಅಂತೇಳಿ ವಿಚಾರ ಮಾಡ್ತಾ ಇದ್ದಾರಲ್ಲ ವರದಿನೇ ಬಂದಿಲ್ಲ ಇನ್ನೂ ವರದಿ ಏನು ಅಂದರೆ ವರದಿನಲ್ಲಿ ಏನಿದೆ ಅಂತ ಗೊತ್ತಿಲ್ಲ ಆದರೆ ಪೋಹದ ಮೇಲೆ ವಿರೋಧ ಮಾಡ್ತಾ ಇದ್ದಾರೆ ವರದಿ ಬರಲಿ ನೋಡೋಣ ನಾನು ಹೇಳೋದು ನಿಮ್ಗೆ ಅರ್ಥ ಆಯ್ತಲ್ಲ ನಿಮಗೆ ಗೊತ್ತಾ ವರದಿಯಲ್ಲಿ ಏನಿದೆ ಅಂತ ಹಾ ಅವ್ರಿಗೆ ಗೊತ್ತಾ ನನಗೆ ಗೊತ್ತಿಲ್ಲ ಚೀಫ್ ಮಿನಿಸ್ಟರ್ ಆಗಿ ವರದಿನಲ್ಲಿ ಏನಿದೆ ಅಂತ ಅಂತಾನೆ ಅದು ವೈಜ್ಞಾನಿಕವಾಗಿದೆಯಾ ಅವೈಜ್ಞಾನಿಕವಾಗಿದೆಯಾ ಅಂತ ಗೊತ್ತಾಗೋದು ಹಾ ಇನ್ನೂ ವರದಿ ಬರೋಕೆ ಹೋಗಿ ಮಾತಾಡಿದ್ರೆ ಅದು ವೈಜ್ಞಾನಿಕವಾಗಿಲ್ಲ ವೈಜ್ಞಾನಿಕವಾಗಿಲ್ಲ ಅಂತಂದ್ರೆ ವರದಿ ನೋಡ್ದೇನೆ ಮಾಡಿದ್ರೆ ಹೌದಲ್ವೇನ್ರಿ ಹಾ ಆಮೇಲೆ ಕರೆಕ್ಟ್ ಆರ್ ನಾಟ್ ಮತ್ತೆ ವರದಿ ಬರಲಿ ನೋಡೋಣ ಮೀಸಲಿಡೋದು ಅಂದ್ರೇನು ಏನಾಗುತ್ತೆ ಬಜೆಟ್ನಲ್ಲಿ ಈಗ ಅದಕ್ಕೆ ಎಷ್ಟು ಹಣ ಖರ್ಚಾಗ್ತದೆ ಅಷ್ಟು ಹಣ ಕೊಡ್ತೀವಿ ಮೀಸಲಿಡೋದು ಅಂದ್ರೇನು ಸಿ ಶಕ್ತಿ ಯೋಜನೆಗೆ ಪ್ರತಿ ವರ್ಷ ಎಷ್ಟು ಹಣ ಖರ್ಚಾಗ್ತದೆ ಫ್ರೀಯಾಗಿ ಮಹಿಳೆಯರೆಲ್ಲ ತಿರುಗಾಡ್ತಿರಲ್ಲ ಅದಕ್ಕೆ ಹಣನ ಸರ್ಕಾರ ಕೊಡ್ತದೆ ಕೆ ಎಸ್ ಆರ್ ಟಿ ಸಿ ಗೊತ್ತಾಯಿತಾನೆ ಹೇಳದ್ದು ನಿಮಗೆ ಆ ಏನು ಹೇಳಿ ಹೇಳ್ರಿ ನೀವು ಅದಕ್ಕೆ ನೀವು ಕನ್ಫ್ಯೂಸ್ ಮಾಡ್ಕೋಬಾರ್ದು ಶಕ್ತಿ ಯೋಜನೆಗೆ ಎಷ್ಟು ಹಣ

ಯಾರು ಹೇಳಿದ್ರು ಯಾರಪ್ಪ ಅದು ಸ್ವಲ್ಪ ಕೊಡು ನನ್ನ ಹೆಸರು ಕೊಡು ನನಗೆ ಮಾಹಿತಿ ನಾನು ಕೇಳಪ್ಪ ಇಲ್ಲಿ ಅಧಿಕಾರಿಗಳಿಗೆ ತೊಂದರೆ ಹೇಳ್ರಿ ಇಲ್ಲಿ ಸುಮ್ಮನೆ ಆರೋಪಗಳು ಮಾಡಬಾರ್ದು ಅಲ್ಲಿ ಯಾರೋ ಹೇಳಿದ್ರು ಅಂತ ಕೇಳಕ್ಕೆ ಹೋಗ್ಬಾರ್ದು ರೀ ನೀವು ವೆರಿಫೈ ಮಾಡಬೇಕು ರೆಡಿಸ್ ಟ್ರೂ ಆರ್ ನಾಟ್ ವೆರಿಫೈನೇ ಮಾಡ್ದೇನೆ ಎತ್ತಿ ಇತ್ತು ಕೊಟ್ಟೆ ಕಟ್ಟು ಅಂದ್ಬಿಟ್ರೆ ಎತ್ತು ಇಷ್ಟ ಎತ್ತಿ ಅಂದರೆ ಎತ್ತಿ ಐದು ಕೋಟೆ ಕಟ್ಟಿ ಅಂತಂದ ತಕ್ಷಣ ಕೇಳಬಾರ್ದು ನೀವು ವೆರಿಫೈ ಮಾಡಬೇಕು ಆಮೇಲೆ ಜನಗಳಿಗೆ ತಿಳಿಸ್ಬೋದು ಜನಗಳಿಗೆ ತಿಳಿಸೋಕ್ಕೂ ಮುಟ್ಟದೆ ವೆರಿಫೈ ಮಾಡೋಕ್ಕೂ ಮುಂಚೆನೆ ಅವ್ರು ಯಾರೋ ಹೇಳಿದ್ರು ನಮ್ಮ ಸರ್ಕಾರದಲ್ಲಿ ನಾವು ಏನು ಕಾರ್ಯಕ್ರಮಗಳನ್ನು ಹೇಳಿದ್ದೀವಿ ಆ ಕಾರ್ಯಕ್ರಮಗಳಿಗೆ ಯಾವುದೇ ದುಡಿದು ತೊಂದರೆ ಇಲ್ಲ ಅಭಿವೃದ್ಧಿ ಕೆಲಸಗಳು ಕೂಡ ನಿಂತಿಲ್ಲ ಈಗ ನಿಮ್ಗೆ ಸುಮ್ಮನೆ ವಿರೋಧ ಪಕ್ಷದವರು ಟೀಕೆ ಮಾಡುತ್ತಾರೆ ನವಂಬರ್ ಎಂಟವರೆಗೆ ಹಿಂದಿನ ಸರ್ಕಾರ ಎಪ್ಪತ್ತು ಸಾವಿರದ ಎಂಟುನೂರ ಹದಿನಾಲ್ಕು ಕೋಟಿ ಅಭಿವೃದ್ಧಿ ಕೆಲಸಗಳಿಗೆ ಖರ್ಚು ಮಾಡಿದ್ದು ಎಷ್ಟು ಎಪ್ಪತ್ತು ಸರಿಯಾಗಿ ಬರ್ಕಳಿ ಸುಳ್ಳು ಬರಿಬೇಡಿ ಎಪ್ಪತ್ತು ಸಾವಿರದ ಎಂಟುನೂರ ಹದಿನಾಲ್ಕು ಕೋಟಿ ಖರ್ಚು ಮಾಡಿದ್ದು ನವಂಬರ್ ಎಂಟುವರೆಗೆ ನಮ್ಮ ಸರ್ಕಾರ ಎಪ್ಪತ್ತ್ಮೂರು ಸಾವಿರದ ಒಂಬೈನೂರ ಕಮ್ಮಿನ ಇರ್ರಿ ಮತ್ತೆ ಅಭಿವೃದ್ಧಿ ಕೆಲಸ ದುಡ್ಡೇ ಖರ್ಚು ಮಾಡಿಲ್ಲ ಅಂದ್ರೆ ಸತ್ಯ ಸುಳ್ಳಲ್ಲ ನಾನು ಬೇಕಾದ್ರೆ ಐ ವಿಲ್ ಪ್ರೂವ್ ಇಟ್ ಒಂಬೈ ಎಪ್ಪತ್ತ್ಮೂರು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಕೋಟಿ ನವಂಬರ್ ಎಂಡಿಗೆ ಖರ್ಚು ಮಾಡಿದ್ದೀವಿ ಅವರು ಎಪ್ಪತ್ನಾಲ್ಕು ಎಪ್ಪತ್ತು ಸಾವಿರದ ಎಂಟುನೂರ ಹದಿನಾಲ್ಕು ಕೋಟಿ ಖರ್ಚು ಮಾಡಿದ್ವಿ ನಾವು ಎಷ್ಟು ಮಾಡಿದ್ದೀವಿ ಮೂರು ಸಾವಿರ ಚಿತ್ರ ಕೋಟಿ ಖರ್ಚು ಜಾಸ್ತಿ ಖರ್ಚು ಮಾಡ್ತೀವಿ ಹಾಂ ಮತ್ತೆ ಡೆವಲಪ್ಮೆಂಟ್ ಎಲ್ಲ ವರ್ಕ್ಸ್ ಎಲ್ಲ ನಿಂತು ಇಲ್ಲ ಅದಕ್ಕೆ ಅದರಲ್ಲಿ ಎರಡೂವರೆ ತಿಂಗಳ ಎಲೆಕ್ಷನ್ ಟೈಮ್ ಹಾಂ ಆಮೇಲೆ ನಾವು ಬಂದದ್ದು ನವಂಬರ್ ಆಮೇಲೆ ಮೇ ಇಪ್ಪತ್ತಕ್ಕೆ ಬಜೆಟ್ ಮಂಡಿಸಿದ್ದು ಜುಲೈ ತಿಂಗಳಲ್ಲಿ ನಮ್ಮ ಬಜೆಟ್ ಜಾರಿ ಬಂದದ್ದು ಆಗಸ್ಟ್ ಒಂದನೇ ತಾರೀಕಿಂದ ಅರ್ಥ ಆಯ್ತಾ ನಿಮಗೆ ಆಗಸ್ಟ್ ಒಂದಿಂದ ಬಜೆಟ್ ಜಾರಿಗೆ ಬಂತು ಜುಲೈ ತಿಂಗಳಲ್ಲಿ ಬಜೆಟ್ ಮಂಡಿಸ್ತು ನಾವು ಅಧಿಕಾರಕ್ಕೆ ಬಂದದ್ದು ಜುಲೈ ಇಪ್ಪತ್ತು ಸಾರಿ ಮೇ ಇಪ್ಪತ್ತು ಅವತ್ತೇ ತೀರ್ಮಾನ ಮಾಡೋದು ನಮ್ಮೆಲ್ಲ ಗ್ಯಾರಂಟಿಗಳನ್ನು ಜಾರಿ ಮಾಡಬೇಕು ಈಗಾಗಲೇ ನಾಲ್ಕು ಗ್ಯಾರಂಟಿಗಳನ್ನು ಜಾರಿಗೆ ಕೊಟ್ಟಿದ್ದೀವಿ ಗೊತ್ತಾಯ್ತಾ ಐದನೇ ಗ್ಯಾರಂಟಿ ನೆಕ್ಸ್ಟ್ ಮಂತ್ ನೆಕ್ಸ್ಟ್ ಇಯರು ಜಾನ್ವರಿನಲ್ಲಿ ಪ್ರಾರಂಭ ಆಗುತ್ತೆ ಸೊ ಕೊಟ್ಟು ಮಾತಿನಲ್ಲಿ ನಡ್ಕೊಂಡಿದ್ದೀವೋ ಇಲ್ಲ ದಯವಿಟ್ಟು ಬರೀರಿ ಹಂಗೆ ಸಿದ್ದರಾಮಯ್ಯನವ್ರ ಸರ್ಕಾರ ಕೊಟ್ಟು ಮಾತಿನಲ್ಲಿ ನಡ್ಕೊಂಡಿದೆ ಅಂತ ಬರೀ ಯಾರಿಗೆಬಿ ಪಿ ಮಾತು ಕೇಳ್ಕೊಂಡು ನೀವ್ ಎ ಬಿ ವಿಪಿ ಅಂದ್ರೆ ಬಿಜೆಪಿಯವರ ವಿದ್ಯಾರ್ಥಿ ಸಂಘಟನೆ ಅದು ಸುಳ್ಳು ಹೇಳೋದೇ ಅವ್ರ ಕೆಲಸ ಬಿಜೆಪಿಯವ್ರ ಸಂಘ ಪರಿವಾರದವ್ರು ಇದ್ದಾರಲ್ಲ ಎ ಬಿ ಪಿ ಇರಲಿ ಬಜರಂಗ ದಳ ಇರಲಿ ಅಥವಾ ಯುವ ಮೋರ್ಚಾ ಇರಲಿ ಅಥವಾ ಬಿಜೆಪಿ ಇಲ್ಲಿ ಎಲ್ಲ ಬರೀ ಸುಳ್ಳು ಹೇಳೋದು ಸುಳ್ಳಿನ ಕಾರ್ಖಾನೆ ಇಟ್ ನೋಸ್ ಎ ಬಿಜೆಪಿ ಬರೀರಿ ಹಂಗೆ ನಾನು ಹೇಳಿದ್ರು ಅಂತ ಈಗ ಎಂತ ಕಾಸ್ಕರ್ಡ್ ಅದು ಕ್ಯಾಶ್ ಕಾರ್ಡ್ ಬ್ಯಾಂಕು ಕೊಟ್ಟಿರ್ತಕ್ಕಂಥ ಸಾಲ ಬೇರೆ ಸೊಸೈಟಿಗಳಲ್ಲಿ ಕೊಟ್ಟಿರ್ತಕ್ಕಂಥ ಸಾಲ ಅದು ರೈತರಿಗೆ ಸಾಲ ಕೊಟ್ಟಿದಸಲು ಕಟ್ಟಿಬಿಟ್ರೆ ಬಡ್ಡಿ ಮನ್ನಾ ಮಾಡ್ತೀವಿ ನಾನು ಹೇಳಿರೋದು ಅಸೆಂಬ್ಲಿನಲ್ಲಿ ಹಸಲು ಕಟ್ಟಿದವರಿಗೆ ಬಡ್ಡಿ ಮನ್ನಾ ಮಾಡ್ತೀವಿ ಇಲ್ಲ ಕಟ್ಟಿಬಿಟ್ರೆ ಬಡ್ಡಿ ಮನ್ನಾ ಮಾಡ್ತೀವಿ ನೀನ್ ಪ್ರಶ್ನವನ್ನ ಪ್ರಶ್ನವ್ನ ಹಾ ಹೇಳು ಅದು ಬಿಜೆಪಿಯವ್ರ ಸ್ಲೋಗನ್ ಬಿಜೆಪಿಯವ್ರದು ಹಿಂದೂ ರಾಷ್ಟ್ರ ಆಗಬೇಕು ಅಂತ ಬಿಜೆಪಿ ಯಾವಾಗ ಆಯ್ತು ಗೊತ್ತಾ ಜನಸಂಘ ಯಾವಾಗ ಪ್ರಾರಂಭ ಆಯ್ತು ಗೊತ್ತಾ ನಿಂಗೆ ಎಷ್ಟನೇ ಯಶ್ವ ಆಯ್ತು ಹೇಳೋದು ಹೇಳಯ್ಯ ಗೊತ್ತಿಲ್ಲ ಸುಮ್ಮನೆ ಪ್ರಶ್ನೆ ಕೇಳಿದ್ರೆ ಏಯ್ ಹೇಳ್ದಷ್ಟ್ ಹೇಳ್ರಿ ಜನಸಂಘ ಯಾವಾಗ ಪ್ರಾರಂಭ ಆಯ್ತು ಗೊತ್ತಾ ನೋ ವೆನ್ ಇಟ್ ವಾಸ್ ಸ್ಟಾರ್ಟೆಡ್ ಸುಮ್ನೆ ಗೊತ್ತಿಲ್ಲ ಏನಿಲ್ಲ ಅವ್ರು ಯಾರಾಗ ಕೇಳ್ದು ಹೇಳ್ತಾ ಇದ್ಯಾ ಜನಸಂಘ ಸ್ಟಾರ್ಟ್ ಕೇಳಪ್ಪ ಇಲ್ಲಿ ಜನಸಂಘ ಪ್ರಾರಂಭ ಆದದ್ದು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ ಐವತ್ತನೇ ಇಸ್ವಿನಲ್ಲೇ ಹೇಳಿದ್ರು ಹಿಂದೂ ರಾಷ್ಟ್ರ ಮಾಡ್ತೀವಿ ನಮ್ಮ ದೇಶ ಬರೀ ಹಿಂದೂಗಳ ರಾಷ್ಟ್ರ ಅಲ್ಲ ಬರೀ ಹಿಂದೂಗಳೇ ಇಲ್ಲ ನಮ್ಮ ಸಮಾಜದಲ್ಲಿ ಕ್ರಿಶ್ಚಿಯನ್ ಇದ್ದಾರೆ ಮುಸಲ್ಮಾನ್ರು ಇದ್ದಾರೆ ಸಿಖ್ರು ಇದ್ದಾರೆ ಬೌದ್ಧರು ಇದ್ದಾರೆ ಜೈನರು ಇದ್ದಾರೆ ಮುಸಲ್ಮಾನರು ಇದ್ದಾರೆ ಎಲ್ಲರೂ ಇದ್ದಾರೆ ನಮ್ಮ ದೇಶ ಬಹುತ್ವದ ದೇಶ ಗದಾಯ್ತ ಬರೀ ಹಿಂದೂಗಳ ರಾಷ್ಟ್ರ ಮಾಡೋಕ್ಕಾಗಲ್ಲ ಈ ದೇಶ ಇದು ಬಿ ಜೆ ಪಿಯವರು ಸ್ಲೋಗನ್ ಇದು ಬಿ ಜೆ ಪಿಯವರ ಸಿದ್ಧಾಂತ ಇದು ಹಿಂದೂ ರಾಷ್ಟ್ರ ಮಾಡ್ತೀವಿ ಅಂತ ಈ ದೇಶವನ್ನ ಹಿಂದೂ ರಾಷ್ಟ್ರ ಮಾಡೋಕ್ಕಾಗಲ್ಲ ಗೊತ್ತಾಯ್ತಾ ಇದು ಮೊದಲು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯಿಂದ ಹೇಳ್ತಾ ಇದ್ದಾರೆ ಆರ್ ಎಸ್ ಎಸ್ ಊಟದ್ದು ಯಾವಾಗ ಗೊತ್ತಾ ಗೊತ್ತೇನ್ರಿ ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿ ತಿಳ್ಕೊ ಆರ್ ಎಸ್ ಎಸ್ ಊಟದ್ದು ಸಾವಿರದ ಒಂಬೈನೂರ ಇಪ್ಪತ್ತೈದು ಎಡಗೆ ಗೊತ್ತಾ ಅವರು ಸ್ಥಾಪನೆ ಮಾಡಿದ್ದು ಆರ್ ಎಸ್ ಎಸ್ನ ಬಿಜೆಪಿಯವ್ರಿಗೆ ಕೇಳಿದ ಅವ್ರಿಗೆ ಗೊತ್ತೇ ಇಲ್ಲ ಇವೆಲ್ಲ ಸುಬ್ರೇ ಹೊಡೆಯುತ್ತಾರೆ ಮುರುಡೇನಾ ಕೊರೋನಾ ನೋಡಪ್ಪ ಕೇರಳದಲ್ಲಿ ಈಗ ಇಡೀ ದೇಶದಲ್ಲಿ ಕೊರೋನಾ ಈಗ ಒಂದು ಹೊಸ ವೈರಸ್ ಶುರುವಾಗಿದೆ ಹಿಂದೆ ಬಂದಿತ್ತಲ್ಲ ಆ ವೈರಸ್ ಎಲ್ಲ ಇದು ಇದು ಬೇರೆ ವೈರಸ್ ಈ ವೈರಸ್ ಈಗ ಶುರುವಾಗಿದೆ ಅದಕ್ಕೆ ನಾನು ನಿನ್ನೆ ಮೀಟಿಂಗ್ ಮಾಡಕ್ಕೆ ಹೇಳಿದ್ದೀನಿ ನಮ್ಮ ದಿನೇಶ್ ಗುಂಡೂರಾವ್ಗೆ ಕೂಡಲೇ ಒಂದು ಮೀಟಿಂಗ್ ಮಾಡಿ ಏನೇನು ಕ್ರಮ ತಗೊಳ್ಬೇಕು ಪ್ರಿವೆಂಟಿವ್ ಮೆಜರ್ಸ್ ಏನೋ ಏನೇನು ತಗೋಬೇಕು ಅಂತೆಲ್ಲ ಹೇಳಿದ್ದೀನಿ ಎಲ್ಲಿಗೆ ಹೆಣ್ಣು ಮಗಲೆ ಮಾಡಿ ಅದಾಯ್ತಪ್ಪ ಎಲ್ಲಿ ವಹಿಸ್ಬೇಕಯ್ಯ ನಾನು ನಾನು ಎಲ್ಲಿಗೆ ಬೇಕಾದ್ರೂ ವಹಿಸಕ್ಕೆ ತಯಾರಾಗಿದ್ದೀನಿ ತನಿಖೆ ಮಾಡಿಸೋಕ್ಕೆ ತನಿಖೆ ಆಗಬೇಕು ತಪ್ಪಿಸಿದ ಶಿಕ್ಷೆ ಆಗಬೇಕು ನಮ್ಮ ಪೊಲೀಸ್ನವರೇ ಕೇಪಬಲ್ ಇದ್ದಾರೆ ತನಿಖೆ ಮಾಡಿ ಎವಿಡೆನ್ಸ್ ಕಲೆಕ್ಟ್ ಮಾಡಿ ಫೈಲ್ ಮಾಡಿ ಕೋರ್ಟನ್ನು ಒಪ್ಸಿ ಶಿಕ್ಷೆ ಕೊಡಲಿಕ್ಕೆ ನಮ್ಮ ಪೊಲೀಸ್ನವರೇ ತಯಾರಾಗಿದೆ ನಮ್ಮ ಪ್ರಾಸಿಕ್ಯೂಷನ್ ತಯಾರಾಗಿದೆ ಗೊತ್ತಾಯ್ತಾ ನಡಿ